ಇಲ್ಲಿ ಏನ್ ಕಾಣ್ತಾ ಇದಾರಲ್ಲ ಇವರು ರಂಬೆ ಊರ್ವಶಿ ಮೇನಕೆ ಇವರು. ಇವನೇನಿರ್ತಾನಲ್ಲ ವೀರ, ಇವನ ಇವನ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಅವರು ರಂಬೆ ಊರ್ವಶಿ ಮೇನಕೆ ಅಂದ್ರೆ. ಇದೆಲ್ಲ ಬಹುಮನಿ ಕಾಲದಲ್ಲಿ ಜಮಖಂಡಿ ನಿರ್ಮಾಣವಾದಂಥ ಹಳೆಯ ಕೋಟೆಯ ಗುರುತುಗಳಿವೆ. ಆಕ್ಚುಲಿ ಆಕ್ಚುಲಿ ಇವರು ರಾಜರಾಗೋಕ್ಕಿಂತ ಮೊದಲು ಹೋರಾಟಗಳನ್ನೇ ಮಾಡ್ಕೊಂತ ಬಂದವರು ಇವರು. ನಮ್ಮಿಂದ ಏನು ಮೂಲೆಯಲ್ಲಿ ಕಾಣ್ತಿದೆಯಲ್ಲ ಈ ಕಟ್ಟಡನ, ಈ ಪ್ಲೇಸನ್ನ ರಣಮಂಡಳ ಅಂತ ಕರೀತಾರೆ. ಮೈನೂನಿದ್ದನ್ನ ಸೋಲಸಂತಲೇ ಅವನು ಶರಣಾಗ್ತಾನೆ. ನಾರಾಯಣ ಮುಧೋಳ್ ಕೋಟೆಯನ್ನ ಬಿಟ್ಟು ಜಮಖಂಡಿ ಕೋಟೆಯಲ್ಲಿ ಬಂದು ರಕ್ಷಣೆ ಪಡಿತಾನಂತ ಪರ್ಷಿಯನ್ ಸಾಹಿತ್ಯ ಆಧಾರದಲ್ಲಿ ದೊರೆತಿದೆ. ಹದಿನೆಂಟುನೂರ ಐವತ್ತೇಳು ಸ್ವತಂತ್ರ ಸಂಗ್ರಾಮದ ಕಾರ್ಯದಲ್ಲಿ ನಾನು ಹೇಳಿದೆ ಉಮಾರಾಮೇಶ್ವರ ದೇವಸ್ಥಾನ ಅನೇಕ ಕತ್ತಿಗಳನ್ನು ಹಾಕಿದ್ರು ಅಂತ ಹೇಳಿದ್ನಲ್ಲ, ಅದೇ ರೀತಿ ಈ ಬಾವಿಯಲ್ಲಿ ಕೂಡ ಅನೇಕ ಬೆಳ್ಳಿ ಕತ್ತಿಗಳನ್ನು, ಕಬ್ಬಿಣದ ಕತ್ತಿಗಳನ್ನು ಇದರಲ್ಲಿ ಹಾಕಿರ್ತಾರೆ. ಕೋಟೆಯನ್ನು ಕಾಯಲಿಕ್ಕೆ, ಊರಲ್ಲಿ ಯಾವುದೇ ರೀತಿಯ ರೋಗ ರುಜಿನಗಳು ಬರದೇ ಇರುವಂಥ ಕಾಯಲಿಕ್ಕೆ, ಕೋಟೆಯನ್ನು ರಕ್ಷಣೆ ಮಾಡಲಿಕ್ಕೆ ಈ ದೇವಸ್ಥಾನಗಳನ್ನು ಕಟ್ತಾ ಇದ್ರು. ಇದಕ್ಕೆ ರಾಟಲ್ ಬಾವಿ ಅಂತ ಕರೀತಾರೆ. ಈ ಟೆಂಪಲ್ ವಿಶೇಷತೆ ಏನಪ್ಪಾ ಅಂದ್ರೆ ಇದು ಟಿ ತ್ರಿಕೂಟೇಶ್ವರ ಟೆಂಪಲ್. ಇದು ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಟೆಂಪಲ್. ಬಾಗಿಲಿನ ಮುಂಭಾಗ ಕಾಣ್ತಾ ಇದೆಯಲ್ಲ, ಅಲ್ಲಿ ಆನೆಗಳ ಚಿತ್ರ ಕಾಣ್ತಾ ಇದೆಯಲ್ಲ, ಅದಕ್ಕೆ ಲಲಾಟ ಅಂತ ಕರೀತಾರೆ. ಲಲಾಟ ಮೀನ್ಸ್ ಅಣೆ. ಅಣೆಯಲ್ಲಿ ಅಕಸ್ಮಾತ್ ಅಲ್ಲಿ ವಿಷ್ಣು, ನರಸಿಂಹ ಈ ರೀತಿ ವೈಷ್ಣವ ಪಂಥದ ದೇವರುಗಳ ಮೂರ್ತಿ ಇದ್ರೆ ಅದು ಶಿವ ವೈಷ್ಣವ ದೇವಾಲಯ, ಅಲ್ಲಿ ವಿಷ್ಣುವಿನ ಆರಾಧನೆ ಮಾಡ್ತಾ ಇದ್ರು. ಬಾರದ್ವಾರಿ ಅಂದ್ರೆ ಹನ್ನೆರಡು ಬಾಗಿಲನ್ನು ಹೊಂದಿರುವಂತ ಒಂದು ಕಟ್ಟಡ ಇತ್ತು ಇಲ್ಲಿ. ಅರಬ್ ಚೌಕ್ ಅಂತ ಕರೀತಾರೆ. ಅಂದ್ರೆ ಅರಬ್ ಜನಾಂಗದ ವ್ಯಕ್ತಿ ಕೆಲೆದಾರನಾಗಿ ಕೆಲಸ ಮಾಡ್ತಿದ್ದ ಈ ಕಡೆ.
ಜಮಖಂಡಿಲಿ ನಾವಿವಾಗ ಕೋರ್ಟ್ ಆವರಣಕ್ಕೆ ಬಂದಿದ್ದೀವಿ. ಕೋರ್ಟು ಇವಾಗ ಆಗಿದೆ, ಅದ್ರ ಹಿಂದೆ ಏನಾಗಿತ್ತು ರಾಹುಲ್ ಇದು?
ಸೊ ನಾವೀಗ ಒಂದನೇ ಅರಮನೆಯಲ್ಲಿ ವಸತಿ ಕೇಂದ್ರವನ್ನ ನೋಡಿದ್ವಿ, ಖಜಾನೆಯನ್ನ ನೋಡಿದ್ವಿ, ಅನ್ನಛತ್ರವನ್ನ ನೋಡಿದ್ವಿ, ಕಂದಾಯ ವಸೂಲಿ ವಾಹನವನ್ನ ನೋಡಿದ್ವಿ. ನಮ್ಮಿಂದ ಏನು ಮೂಲೆಯಲ್ಲಿ ಕಾಣ್ತಿದೆಯಲ್ಲ ಈ ಕಟ್ಟಡನ, ಈ ಪ್ಲೇಸನ್ನ ರಣಮಂಡಳ ಅಂತ ಕರೀತಾರೆ. ರಣಮಂಡಳ ಮೀನ್ಸ್ ಏನಪ್ಪಾ ಅಂದ್ರೆ ಇಲ್ಲಿ ಶಸ್ತ್ರಾಸ್ತ್ರ ತರಬೇತಿಯನ್ನ ನೀಡ್ತಾ ಇದ್ರು, ಶಸ್ತ್ರಾಸ್ತ್ರಗಳನ್ನ ಸಂಗ್ರಹಣೆ ಮಾಡ್ತಾ ಇದ್ರು. ಸೊ ಆ ಕಟ್ಟಡ ಒಂದು ಕಟ್ಟಡದ ಗುರುತು ನಿಮ್ಗೆ ಸಿಗುತ್ತೆ ಅಲ್ಲಿ ಕಾಣ್ತಾ ಇದೆಯಲ್ಲ. ಸೊ ಇದು ಒಂದನೇ ಅರಮನೆಯಲ್ಲಿ ಸೈನಿಕಗಳನ್ನ ನೇಮಿಸ್ಕೊಂಡು ಅವರ ಆಡಳಿತವನ್ನು ಮಾಡ್ಬೇಕಲ್ಲ ಸಂಸ್ಥಾನದಲ್ಲಿ, ಇಲ್ಲಿ ಸೈನಿಕರಿಗೆ ತರಬೇತಿಯನ್ನ ನೀಡುವಂತ ಕೆಲಸವನ್ನ ಮಾಡ್ತಾ ಇದ್ರು ಮತ್ತು ಶಸ್ತ್ರಾಸ್ತ್ರಗಳನ್ನ ಸಂಗ್ರಹಣೆ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಈ ತ ಪ್ಲೇಸನ್ನ ರಣಮಂಡಳ ಅಂತ ಕರೀತಾರೆ.
ಅಂದ್ರೆ ಸಿಗಡಾಗಿ ಇರ್ತಾ ಇದ್ದ ಅರಮನೆ ಒಂದು ಭಾಗದಲ್ಲಿ ಇದು.
ಅರಮನೆ ಒಂದು ಭಾಗದಲ್ಲಿ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಣೆ ಮಾಡ್ತಾ ಇದ್ರು ಇಲ್ಲಿ. ಓಕೆ, ಇಲ್ಲೇನು ಕಾಣ್ತಾ ಇದೆಯಲ್ಲ ಈ ಕಟ್ಟಡ, ಸೊ ಇದು ಒಂದು ಗುರುತಷ್ಟೇ ಉಳ್ಕೊಂಬಂದಿದೆ. ಖಜಾನೆ ಪಕ್ಕದಲ್ಲಿರುವಂಥ ಈ ಕಟ್ಟಡ ಇದೆ. ಆಕ್ಚುಲಿ ಈ ಕಟ್ಟಡವನ್ನ ರಣಮಂಡಳದ ಒಂದು ಕಟ್ಟಡ ಅಂತ ಕರೀತಾ ಇದ್ರು. ಇಲ್ಲಿ ಶಸ್ತ್ರಾಸ್ತ್ರಗಳನ್ನ, ಕತ್ತಿಗಳನ್ನ, ಬುರಾಣಿಗಳನ್ನ ಸಂಗ್ರಹ ಮಾಡಿ ಇಡ್ತಾ ಇದ್ರು. ಸೊ ನಾವು ಎಲ್ಲ ಅರಮನೆಗಳಲ್ಲಿ ಅವರು ಶಸ್ತ್ರಾಸ್ತ್ರ ವ್ಯವಸ್ಥೆಯನ್ನ ನೋಡಿರ್ಬೇಕಲ್ಲ, ಅದೇ ರೀತಿ ಉಳ್ಕೊಂಬಂದ್ರೆ ಒಂದು ಕಟ್ಟಡ ಜಮಖಂಡಿ ಮೊದಲನೇ ಅರಮನೆಯಲ್ಲಿ ಉಳ್ಕೊಂಬಂದ್ರೆ ಒಂದು ಕಟ್ಟಡ ಇದು.
ಅಂದ್ರೆ ಅವಾಗ್ಲೇ ಶಸ್ತ್ರಾಸ್ತ್ರಗಳನ್ನ ಇಡ್ತಾ ಇದ್ರು ಅಂತ ಹೇಳಿದ್ರೆ, ಅಂದ್ರೆ ಯುದ್ಧ ತರಬೇತಿಯಲ್ಲಿ ನಿಪುಣತೆಯನ್ನು ಹೊಂದಿದ್ರು ಅಂದಂಗ ಆಯ್ತು.
ನಿಪುಣತೆಯನ್ನು, ಹೌದು, ನಿಪುಣತೆಯನ್ನು ಹೊಂದಿದರು.
ಹ್ಮ್ ಅಷ್ಟು ಎಲ್ಲ ಯುದ್ಧ ತರಬೇತಿ ಎಲ್ಲ.
ಎಸ್, ಆ್ಯಕ್ಚುಲಿ ಇವರು ರಾಜರಾಗೋಕ್ಕಿಂತ ಮೊದಲು ಹೋರಾಟಗಳನ್ನೇ ಮಾಡ್ಕೊಳ್ತಾ ಬಂದವರು ಇವರು. ದೊಡ್ಡ ದೊಡ್ಡ ಕಾಳಗಗಳನ್ನು, ಯುದ್ಧಗಳಲ್ಲಿ ಭಾಗವಹಿಸಿದವರು. ಸೊ ಅದಕ್ಕೋಸ್ಕರ ತಮ್ಮ ಸೇಫ್ಟಿ ಫರ್ ಇದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿದ್ರು ಅವರು. ಸೊ ಅದಕ್ಕೆ ಇದಕ್ಕೊಂದು ಸಪ್ರೇಟ್ ವಿಭಾಗವನ್ನೇ ಸ್ಥಾಪನೆ ಮಾಡ್ಕೊಂಡಿದ್ರು ಅವರು ಆ್ಯಕ್ಚುಲಿ.
ಹಾ ಓಕೆ, ಅವಾಗೆಲ್ಲ ಮದ್ದುಗುಂಡುಗಳನ್ನ ಇಲ್ಲೇ ತಯಾರು ಮಾಡ್ತಾ ಇದ್ರಾ?
ಇಲ್ಲ, ಕೆಲವೊಂದು ಕಡೆಯಿಂದ ತರಿಸ್ಕೊಳ್ತಾ ಇದ್ರು. ಸೊ ತೋಪುಗಳನ್ನು ತರಿಸ್ಕೊಳ್ತಾ ಇದ್ರು, ಮದ್ದುಗಳನ್ನ ತರಿಸ್ಕೊಳ್ತಾ ಇದ್ರು. ಸೊ ಕೆ ಈಗ ಅಷ್ಟೊಂದು ಇರಲಿಲ್ಲ, ಇಲ್ಲಿ ತಯಾರು ಮಾಡುವಂಥ ಕೇಂದ್ರಗಳಿರಲಿಲ್ಲ ಆ್ಯಕ್ಚುಲಿ.
ಓಕೆ, ಹೇಗಿತ್ತು ಅಂದ್ರೆ ಇವ್ರದ್ದು ಮತ್ತೆ ಇಲ್ಲೇ ಪಕ್ಕದಲ್ಲೇ ಬಿಜಾಪುರ ಬರುತ್ತೆ. ಬಿಜಾಪುರ ಆದಿಲ್ ಶಾಹಿಗಳ ಜೊತೆ ಒಳ್ಳೆ ಸಂಬಂಧ ಇತ್ತು. ಅವ್ರು ಇವರು ಶತ್ರುಗಳ.
ಇಲ್ಲ, ಆದಿಲ್ ಶಾಹಿಗಳು ನಂತರ ಬಂದವರು ಇವರು. ಆದಿಲ್ ಶಾಹಿಗಳು ನಿರ್ನಾಮ ಹೊಂದಿದ ಮೇಲೆ ಬಂದವರು ಇವರು ಆ್ಯಕ್ಚುಲಿ.
ಕರೆಕ್ಟ್.
ಇವರು ಅದ್ ಇವರ ಮೂಲ ತೆಗೆದುಕೊಂಡು ಹದಿನೆಂಟುನೂರ ಹನ್ನೊಂದರಿಂದ ಸ್ಟಾರ್ಟ್ ಆಗುತ್ತೆ ಇವ್ರದ್ದು. ಬ್ರಿಟಿಷ್ ಟೈಮಿಂದ ಇವರು ಆದಿಲ್ಶಾಹಿಗಳು ಸಂಪೂರ್ಣವಾಗಿ ನಾಶವಾಗಿ ಹೋಗಿದ್ರು. ಕೊಣ್ಣೂರು ದೇಸಾಯಿಗಳನ್ನ ನಿರ್ನಾಮ ಮಾಡಿ ಇವರು ಆಡಳಿತಕ್ಕೆ ಬಂದಿದ್ರು. ಇವರು ಈ ರೀತಿ ಒಂದನೇ ಅರಮನೆಯಲ್ಲಿ ತಮ್ಮ ರಣಮಂಡಲವನ್ನ ಹೊಂದಿದ್ರು.
ಓಕೆ, ಇವಾಗ ಅರಮನೆಯಲ್ಲಿ ನಾವು ಅರಮನೆ ಎಲ್ಲ ನೋಡ್ಬೇಕಂತ ಹೇಳಿದ್ರೆ ಯಾವ್ಯಾವ ಭಾಗದಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ನೋಡಿ, ಇದೇ ಕೋರ್ಟ್, ನಮ್ಮ ಜಮಖಂಡಿ ಕೋರ್ಟ್ ನೀವು ನೋಡ್ತಾ ಇರೋದು.
ಯಾ
ಇದು ಮಳೆ ಬರ್ತಾ ಇದೆ, ಮಳೆಯಲ್ಲೂ ಕೂಡ ಕೋರ್ಟಿಗೆ ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂತ ನೋಡ್ಬೋದು ನೀವು. ಜೀವನದಲ್ಲಿ ಎಲ್ರನ್ನೂ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಏನಾರು ಒಂದ್ ಹೆಚ್ಚು ಕಡಿಮೆ ಆಯ್ತಾ, ಸಂಬಂಧಗಳಲ್ಲಿ ಬಿರ್ಕಾಯ್ತಾ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಅಥವಾ ಏನಾರು ಆಸ್ತಿ ವಿವಾದಗಳು ಬಂದಾಗ ಕೋರ್ಟಿಗೆ ಹೋಗ್ತಾರೆ. ಅವರೇ ಕುತ್ಕೊಂಡು ಬಗೆಹರಿಸ್ಕೊಳ್ಳಲ್ಲ. ರಾಜರ ಕಾಲದಲ್ಲಿ ಆಗಿರ್ಲಿಲ್ಲ, ರಾಜರೇ ಒಂದು ನ್ಯಾಯಾಧೀಶರ ಕೆಲಸ ಮಾಡ್ತಾ ಇದ್ರು. ಅವ್ರು ಹೇಳಿದಂಥದ್ದನ್ನ ಒಂದು ಅಂತಿಮ ತೀರ್ಮಾನ ಆಗ್ತಿತ್ತು. ಅವ್ರು ಹೇಳಿದ್ದು ಒಂದ್ ರೀತಿಯಾಗಿ ನ್ಯಾಯಸಮ್ಮತವಾಗಿರ್ತಾ ಇತ್ತು.
ಹೌದು, ಎಸ್,
ಅಲ್ಲಿ ದುಡ್ಡು ಖರ್ಚಾಗ್ತಾ ಇರ್ಲಿಲ್ಲ ಪ್ರಜೆಗಳ್ದು.
ಹೌದು,
ಆ ಅಂದ್ರೆ ಇಲ್ಲಿ ಪ್ರಜೆಗಳ್ದು ದುಡ್ಡು ಖರ್ಚಾಗುತ್ತೆ, ಪರವಾಗಿಲ್ಲ, ಖರ್ಚಾದ್ರೂ ಪರವಾಗಿಲ್ಲ, ಆದ್ರೆ ಕೋರ್ಟಲ್ಲೇನೆ ನಾವ್ ಇದ್ ಮಾಡ್ಕೊಬೇಕು ಅಂತ ಹೇಳಿ ಇದ್ ಮಾಡ್ತಾರೆ.
ಉತ್ತಮ ನ್ಯಾಯವನ್ನ ತೆಗೆದುಕೊಳ್ಳೋಣ.
ಅದು ಬೇಕಾದ್ರೆ ಆ ನೋಡಿ, ನಮ್ಮ ಪಾಪ ನಮ್ಗೆ ಲಾಯರ್ ಮಾತಾಡಿಸ್ತಾ ಇದ್ದಾರೆ, ಯಾಕೆಂತ ಹೇಳಿದ್ರೆ ನಮ್ ಚಾನಲ್ ನೋಡ್ತಾರೆ ಅನ್ಸ್ತದೆ. ಹಾಗಾಗಿ ಇವಾಗ ಮತ್ತೆ ಎಲ್ಲೋಗ್ ಹೋಗೋದು, ಯಾವ ಭಾಗಕ್ಕೆ ಹೋಗೋದು?
ಓಕೆ, ಈಗ ನಾವು ಹೊರಗಡೆ ಭಾಗದಲ್ಲಿ ಹೋಗೋಣ. ಏನು ಅಂದ್ರೆ ನಾವು ಎಲ್ಲ ಅರಮನೆಗಳನ್ನ ಸುತ್ತಾಡ್ತೀವಿ, ಎಲ್ಲ ರಾಜರ ವ್ಯವಸ್ಥೆಗಳು ಸುತ್ತಾಡ್ತೀವಿ. ಅಲ್ಲಿ ಕೆಲವೊಂದು ವ್ಯವಸ್ಥೆಗಳು ನೋಡೋಕೆ ನಮ್ಗೆ ಅವಕಾಶ ಸಿಗಲ್ಲ. ಸೊ ನಮ್ಗೆ ಈ ನಮ್ಮ ಈ ಒಂದನೇ ಅರಮನೆಯಲ್ಲಿ ಸಿಗಿದೆ ರಣಮಂಡಳ ಹಿಡಿದು ಕಂದಾಯ ಎಲ್ಲ ವ್ಯವಸ್ಥೆಗಳನ್ನ ನೋಡೋಕೆ. ಸೊ ಇನ್ನು ಹೊರಗಡೆ ಭಾಗದಲ್ಲಿ ನೋಡೋಣ ಯಾವ ರೀತಿ ಇತ್ತು, ಏನು ಕಟ್ಟಡಗಳನ್ನ ಹೊಂದಿತ್ತು ಅನ್ನೋದನ್ನ.
ಹ್ಮ್ ಓಕೆ, ಬನ್ನಿ.
ಓಕೆ, ಬನ್ನಿ.
ಇವಾಗ ಅರಮನೆ ಮತ್ತೊಂದು ಭಾಗ ಕರ್ಕೊ ಬಂದಿದ್ದೀರಾ. ನನಗೆ ಯಾವ್ದು ಏನಂತ ಕ್ಲೂನೇ ಸಿಗ್ತಾ ಇಲ್ಲ, ಎಲ್ಲ ನೋಡಿದ್ರು ಮಾಡರ್ನ್ ಆಗ್ಬಿಟ್ಟಿದೆ.
ಎಸ್, ಹೌದು, ನಾವೀಗ ಅರಮನೆಯ ಕೊನೆಯ ಹಂತದಲ್ಲಿದ್ದೀವಿ. ಇದನ್ನ ಕೊನೆ ಅರಮನೆಯ ಕೋಟೆ ಭಾಗದಲ್ಲಿದ್ದೀವಿ ನಾವು. ಈಗ ಇದೆಲ್ಲ ಮಲ್ಟಿ ಸ್ಪೆಷಾಲಿಟಿ ಗೌರ್ಮೆಂಟ್ ಹಾಸ್ಪಿಟಲ್ ಆಗಿದೆ. ಇಲ್ಲೊಂದು ಬಾವಿ ಕಾಣುತ್ತೆ ನಿಮಗೆ, ಇದು ಇದೇ ಪ್ಲೇಸಲ್ಲಿ ಈ ಬಾವಿ ಹೆಸರು ಹಾ ಎಸ್, ಈಗೆಲ್ಲ ಇದು ಮಾಡಿದ್ದಾರೆ.
ಓ, ಇಲ್ಲಿ ಪಾಯಿಂಟ್ ತರ ಬಿಟ್ಟಿದಾರಲ್ಲ. ಹ್ಮ್,
ಇದಕ್ಕೆ ರಾಟಲ್ ಬಾವಿ ಅಂತ ಕರೀತಾರೆ.
ರಾಟಲ್ ಬಾವಿ.
ರಾಟಲ್ ಬಾವಿ, ರಾಟೆಯಿಂದ ನೀರನ್ನ ಎಳಿತಾ ಇದ್ರು, ಅದು ಮುಂದೆ ಹೋಗ್ತಾ ಹೋಗ್ತಾ ರಾಟಲ್ ಬ್ರಿಟಿಷರ್ ಕೈ ಸಿಕ್ಕು ರಾಟಲ್ ಬಾವಿ ಆಗಿದೆ.
ಹಾ ಹಾ,
ಅದು ರಾಟೆ ಬಾವಿ, ಅದು ರಾಟಲ್ ಬಾವಿ ಆಗಿದೆ.
ಓಕೆ, ಹಾ ಹಾ,
ಇದು ಮೊದಲನೇ ಅರಮನೆಗೆ ವಾಟರ್ ಸಪ್ಲೈ ಮಾಡ್ತಾ ಇತ್ತು, ಕುಡಿಯೋಕೆ ನೀರು, ಬಳಸೋಕೆ ನೀರು ಎಲ್ಲ.
ಕುಡಿಯೋದಕ್ಕೆ.
ಈಗಲೂ ಕೂಡ ಕೆಲಸ ಕಾರ್ಯದಲ್ಲಿನೂ ಇದೆ ಇದು. ಆಕ್ಚುಲಿ ಈಗಲೂ ಕೂಡ ನೀರಿದೆ ಆ ಬಾವಿಯಲ್ಲಿ. ಸೊ ಅಲ್ಲಿ ಸುರಂಗಗಳು ಕೂಡ ಇದೆ ಅಂತ ಹೇಳ್ತಾರೆ, ಬಟ್ ಯಾವುದೇ ರೀತಿಯ ಪತ್ತೆದಾರಿ ಕೆಲಸಗಳನ್ನು ಮಾಡಿಲ್ಲ ಇನ್ನೂ ತನಕ. ಹದಿನೆಂಟುನೂರ ಐವತ್ತೇಳು ಸ್ವತಂತ್ರ ಸಂಗ್ರಾಮದ ಕಾರ್ಯದಲ್ಲಿ ನಾನು ಹೇಳಿದೆ ಉಮಾರಾಮೇಶ್ವರ ದೇವಸ್ಥಾನ ಅನೇಕ ಕತ್ತಿಗಳನ್ನ ಹಾಕಿದ್ರು ಅಂತ ಹೇಳಿದ್ನಲ್ಲ, ಅದೇ ರೀತಿ ಈ ಬಾವಿಯಲ್ಲಿ ಕೂಡ ಅನೇಕ ಬೆಳ್ಳಿ ಕತ್ತಿಗಳನ್ನ, ಕಬ್ಬಿಣದ ಕತ್ತಿಗಳನ್ನ ಇದರಲ್ಲಿ ಹಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಬಾವಿ ಈಗಲೂ ಕೂಡ ಜೀವಂತವಾಗಿದೆ.
ಓಕೆ, ಅಂದ್ರೆ ನೀರ ಎಲ್ಲ ಇದೆ ಅಂದ್ಕೊಳ್ತೀನಿ.
ಓಕೆ, ಆ ಈಗ ನೀರಿನ ವ್ಯವಸ್ಥೆ ಇದೆ ಈಗಲೂ ಕೂಡ.
ಓಕೆ, ಇವಾಗ ಹಾಸ್ಪಿಟ್ಲ್ ಮುಂದೆ ಆದ್ರೂ ಕೂಡ ಬಾವಿನ ಹಂಗೇನೆ ಬಿಟ್ಟಿದ್ದಾರೆ.
ಎಸ್ ಎಸ್ ಹೌದು,
ನೋಡ್ಬೋದು ನೀವು ಇವಾಗ ಬಾವಿಲಿ ಎಷ್ಟು ನೀರಿದೆ ಅಂತ ಗೊತ್ತಾಗ್ತಾ ಇದೆ. ಅಂದ್ರೆ ಜಲ ಸಂಪನ್ಮೂಲ ಅತಿಯಾಗಿತ್ತು, ಯಾಕೆಂದ್ರೆ ಯಾವಾಗ್ಲೂ ನೀರ್ ಬೇಕಾಗಿತ್ತಲ್ಲ ಅರಮನೆಗೆ.
ಎಸ್ ಹೌದು, ಎಸ್ ಅರಮನೆಗಿರುವಂಥ ಒಂದು ಬಾವಿ ಇದು.
ಹ್ಮ್ ಹ್ಮ್ ಇದೊಂದು ಕುರುಹುಗಳನ್ನ ನಾವಿಲ್ಲಿ ನೋಡಬಹುದು.
ಹಾಂ, ನೋಡ್ಬೋದು.
ಹಾ ರಾಹುಲ್, ಇವಾಗ ನಮ್ಮನ್ನ ಜಮಖಂಡಿಲಿ ಯಾವ ಸ್ಥಳ ಕರ್ಕೊಂಡ್ ಬಂದಿದ್ದೀರಾ?
ಓಕೆ, ನಾವೀಗ ಕೋಟೆ ಹಿಂಭಾಗದಲ್ಲಿ ಬಂದಿದ್ವಿ, ಹಳೆ ಅರಮನೆ ಕೋಟೆ ಕುರು ಹಿಂಭಾಗದಲ್ಲಿ. ನಮ್ಮ ಹಿಂದೆ ಇದೇ ಪ್ಲೇಸ್ ಏನಿದೆಲ್ಲ, ಇದಕ್ಕೆ ಭಾರದ್ವಾರಿ ಅಂತ ಕರೀತಾರೆ. ಭಾರದ್ವಾರಿ ಅಂದ್ರೆ ಹನ್ನೆರಡು ಬಾಗಿಲನ್ನು ಹೊಂದಿರುವಂತ ಒಂದು ಕಟ್ಟಡ ಇತ್ತು ಇಲ್ಲಿ ಮೊದಲು ಹಳೆ ಅರಮನೆ ಇದ್ದಾಗ, ಭಾರದ್ವಾರಿ ಅಂತ ಕರೀತಾರೆ.
ಓಕೆ
ಸೊ ಅದು ಯಾವ್ದಕ್ಕೆ ಯೂಸ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಅಷ್ಟೊಂದು ಡೀಟೇಲ್ಸ್ ಇಲ್ಲ. ಬಟ್ ಈ ತರ ಈ ಪ್ಲೇಸ್ ಅನ್ನ ಭಾರದ್ವಾರಿ ಅಂತ ಕರೀತಾರೆ. ಇದರಿಂದ ಈ ಕಡೆ ನಾವು ಬಲಕ್ಕೆ ಹೋದ್ರೆ ನಾವೆಲ್ಲ ಲಾಲುಚಿ ಚೌಕಿಂದ ಬಂದ್ವಿ. ಈ ರೂಟಿಗೆ ಹೋದ್ರೆ ಇದನ್ನ ಅರಬ್ ಚೌಕ್ ಅಂತ ಕರೀತಾರೆ. ಅಂದ್ರೆ ಅರಬ್ ಜನಾಂಗದ ವ್ಯಕ್ತಿ ಕೆಲೆದಾರನಾಗಿ ಕೆಲಸ ಮಾಡ್ತಿದ್ದ ಈ ಕಡೆ. ಎಸ್, ಈ ಕಡೆ ಎಡಕ್ಕೆ ಹೋದ್ರೆ ಸರ್ಕಾರಿ ಹಾಸ್ಪಿಟಲ್ ಹಿಂದ್ಗಡೆ ಇದನ್ನ ಪಾಟೀಲ್ ಚೌಕ್ ಅಂತ ಕರೀತಾರೆ.
ಓಕೆ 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 ಹಾ
ಆ ಪಾಟೀಲ್ ಜನಾಂಗದ ಒಬ್ಬ ವ್ಯಕ್ತಿ ಕೆಲೆದಾರನಾಗಿ ಕೆಲಸ ಮಾಡ್ತಾ ಇದ್ದ.
ಓಕೆ, ಅವ್ರವ್ರ ಹೆಸರನ್ನೇ ಕೊಟ್ಟಿದ್ದಾರೆ ಹಾಗಾದ್ರೆ.
ಸೊ ಎಸ್, ಅದಕ್ಕೋಸ್ಕರ ದ್ವಾರ ಬಾಗಿಲುಗಳಿಗೆ ಅವತರನೇ ಹೆಸರನ್ನೇ ಕೊಟ್ಟಿದ್ದಾರೆ.
ಅಂದ್ರೆ ನಾವ್ ಇವಾಗ ಅರಮನೆ ಸುತ್ತಾ ಇದೀವಿ ಅಷ್ಟೇ.
ಎಸ್, ಹೌದು, ಹಳೆ ಅರಮನೆಯನ್ನು ಸುತ್ತಾ ಇದೆ.
ನೀವ್ ಇವಾಗ ನಾವಿವಾಗ ಜಮಖಂಡಿ ಸುತ್ತಾ ಇದೀವಿ ಅನ್ಕೋಬಾರ್ದು, ಅರಮನೆ ಸುತ್ತಾ ಇದೀವಿ, ಹಳೆ ಜಮಖಂಡಿ ಸುತ್ತಾ ಇದೀವಿ, ಒಂದನೇ ಅರಮನೆ ಇನ್ನೂನು.
ಒಂದನೇ ಅರಮನೆಯನ್ನ. ಎಸ್, ಹೌದು, ಇದು ಫಸ್ಟ್ ಪ್ಯಾಲೇಸ್ ಇದೆ ಆಕ್ಚುಲಿ.
ಓಕೆ, ಅಂದ್ರೆ ಇವಾಗ ಇದು ಕೋಟೆ ಹತ್ರನೇ ಬರುತ್ತೆ ಇದು ಹಂಗಾದ್ರೆ.
ಹಾ, ಎಸ್, ಕೋಟೆ ಥರನೇ.
ನಾವು ಮುಂದೆ ನೋಡಿದ್ರೆ ಕೋರ್ಟ್ ಮುಂಭಾಗ, ಇದು ಕೋರ್ಟ್ ಹಿಂಭಾಗ.
ಎಸ್, ಹೌದು. ಎಸ್, ಒಂದು ಕೋಟೆ ಒಳಗಡೆ ಅವರೊಂದು ಅರಮನೆಯನ್ನು ಕಟ್ಕೊಂಡು ವಾಸ ಮಾಡ್ತಾ ಇದ್ರು ಅವ್ರು, ಎಲ್ಲಾ ತರ ವ್ಯವಸ್ಥೆಗಳನ್ನು ಒಳಗೊಂಡು.
ಹ್ಮ್, ಅರಮನೆ ಅಂದ್ಮೇಲೆ ಎಲ್ಲ ಇದ್ದೇ ಇರುತ್ತಲ್ಲ.
ಎಸ್, ಆ ರೀತಿ ವಾಸ ಮಾಡಿ ಇನ್ನು ಕುರುಹುಗಳು ನಮ್ಗೆ ದೊರೆಯುತ್ತೆ ಇಲ್ಲಿ.
ಹ್ಮ್ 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 ಓಕೆ, ಹೋಗೋಣ, ಹೊರಡೋಣ ಬನ್ನಿ.
ಎಸ್, ಓಕೆ, ಬನ್ನಿ. ಆಕ್ಚುಲಿ ನಾವು ಈಗ ಇರೋದು ಪಟವರ್ಧನ ಅರಮನೆಯ ಕೋಟೆ ಹಿಂಭಾಗದಲ್ಲಿ. ಈ ಕೋಟೆ ಹಿಂಭಾಗದಲ್ಲಿ ಒಂದು ದೇವಸ್ಥಾನ ಇದೆ, ದುರ್ಗಾದೇವಿ ದ್ಯಾಮವ್ವ ದೇವಸ್ಥಾನ ಅಂತ ಕರೀತಾರೆ. ಜಮಖಂಡಿಯ ಪ್ರಾಚೀನ ದೇವಸ್ಥಾನಗಳು, ಈಗಲೂ ಕೂಡ ವಾರಗಳನ್ನ ಆಚರಣೆ ಮಾಡ್ತಾರೆ. ಈ ದೇವಸ್ಥಾನಗಳನ್ನ ಕೋಟೆಯ ಹೊರಗಡೆ ಭಾಗದಲ್ಲಿ ಕಾಯ್ತಾ ಇದ್ರು, ಕಟ್ತಾ ಇದ್ರು. ಯಾಕಪ್ಪ ಅಂದ್ರೆ ಊರನ್ನ ಕಾಯ್ಲಿಕ್ಕೆ, ಕೋಟೆಯನ್ನ ಕಾಯ್ಲಿಕ್ಕೆ, ಊರಲ್ಲಿ ಯಾವುದೇ ರೀತಿಯ ರೋಗ ರುಜಿನಗಳು ಬರ್ದೇ ಇರುವಂತರ ಕಾಯ್ಲಿಕ್ಕೆ, ಕೋಟೆಯನ್ನ ರಕ್ಷಣೆ ಮಾಡ್ಲಿಕ್ಕೆ ಈ ದೇವಸ್ಥಾನಗಳನ್ನ ಕಟ್ತಾ ಇದ್ರು.
ಓಕೆ, ಹಾ ಹಾ, ಹಾಗಾಗಿ ಅವಾಗಿಂದು ಸ್ವಲ್ಪ ಮಾಡರ್ನ್ ಕಟ್ಟಡಗಳನ್ನ ಮಾಡಿದ್ದಾರೆ ಅಷ್ಟೇ. ಗುಡಿ ತರ ಪೂಜೆ ಮಾಡ್ತಾ ಇದ್ರು.
ಎಸ್, ಈಗ ಪೂಜೆ ಮಾಡ್ತಾರೆ. ಈಗಲೂ ಕೂಡ ಈ ದೇವಸ್ಥಾನಗಳು ಹೆಚ್ಚು ಪ್ರಸಿದ್ಧಿಯಾಗಿದೆ. ಐದು ವಾರಗಳನ್ನ ಪಾಲಿಸ್ತಾರೆ ಇಲ್ಲಿ ಆಕ್ಚುಲಿ.
ಓಕೆ,
ಎಸ್, ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ನಾವು ಹೇಳಿದ್ವಿ ಪಟವರ್ಧನ ಅವರ ಕೋಟೆ ಇದೆ ಅಂತ. ಪಟವರ್ಧನ ಅವರ ಕೋಟೆ ಕಟ್ಟೋಕ್ಕಿಂತ ಮೊದಲು ಇಲ್ಲೊಂದು ಹಳೆ ಕೋಟೆ ಇತ್ತು. ಅದು ಯಾವುದಪ್ಪ ಅಂದ್ರೆ ಬಹುಮನಿ ಸುಲ್ತಾನರ ಕಾಲದಲ್ಲಿ ಹಸನ್ ಗಂಗುವನ ಒಬ್ಬ ಆಡಳಿತ ಮೈನುದ್ದೀನ್ ಅನ್ನೋನು ಇಲ್ಲಿ ಆಳ್ವಿಕೆ ಮಾಡ್ತಾ ಇದ್ದ. ಅವನು ಆಳ್ವಿಕೆ ಮಾಡುವಂಥ ಸಮಯದಲ್ಲಿ ಆ ಮೈನುದ್ದೀನ್ ಆಳ್ವಿಕೆ ಮಾಡ್ತಾ ಮಾಡ್ತಾ ಆ ಮುದೋಳನ ನಾರಾಯಣ ಎಂಬ ಒಬ್ಬ ವ್ಯಕ್ತಿ ಆಳ್ವಿಕೆ ಮಾಡ್ತಾ ಇದ್ದ. ಆ ಸಮಯದಲ್ಲಿ ಮೈನುದ್ದೀನ್ ಮತ್ತು ನಾರಾಯಣ ಕೂಡ್ಕೊಂಡು ಹಸನ್ ಗಂಗುಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ವಿರೋಧವನ್ನು ವ್ಯಕ್ತಪಡಿಸಿದಾಗ ಹಸನ್ ಗಂಗು ಬಂದು ಮೈನುದ್ದೀನನ್ನ ಸೋಲಿಸ್ತಾನೆ, ನಾರಾಯಣನ ಸೋಲಿಸ್ತಾನೆ. ಮೈನುದ್ದೀನನ್ನ ಸೋಲಿಸಂತಲೇ ಅವನು ಶರಣಾಗ್ತಾನೆ. ನಾರಾಯಣ ಮುಧೋಳ್ ಕೋಟೆಯನ್ನು ಬಿಟ್ಟು ಜಮಖಂಡಿ ಕೋಟೆಯಲ್ಲಿ ಬಂದು ರಕ್ಷಣೆ ಪಡಿತಾನಂತ ಪರ್ಷಿಯನ್ ಸಾಹಿತ್ಯ ಆಧಾರದಲ್ಲಿ ದೊರೆತಿದೆ. ಬರೈನ್ ಇ ಮಸೈರ್ ಅಂತ ಒಂದು ಸಾಹಿತ್ಯ ಆಧಾರಿತ ಪುಸ್ತಕ, ಅದರಲ್ಲಿ ಈ ಮಾಹಿತಿ ಇದೆ. ಸೊ ಆ ಹಳೆ ಕೋಟೆಯ ಗುರುತುಗಳನ್ನು ನಾನು ಇಲ್ಲಿ ತೋರಿಸ್ತೀನಿ ಬನ್ನಿ. ನಾನು ನಿಮಗೆ ಪಟವರ್ಧನ್ ಕೋಟೆ ಪೂರ್ಣವಾಗಿ ಸಂಪೂರ್ಣವಾಗಿ ಹಾಳಾಗಿದೆ. ಅದಕ್ಕಿಂತ ಮೊದಲು ಬಹುಮನಿ ಸಾಮ್ರಾಜ್ಯದ ಆಳ್ವಿಕೆ ಕಾಲದಲ್ಲಿ ಒಂದು ಕೋಟೆ ಇತ್ತು. ಆ ಕೋಟೆ ಗುರುತುಗಳು ಇಲ್ಲಿ ಸಿಗುತ್ತೆ ನಿಮಗೆ. ಓಕೆ, ಇಲ್ಲಿ ಮಣ್ಣು ದಿಬ್ಬದಲ್ಲಿ ನಿಮ್ಗೆ ಏನು ದೊಡ್ಡ ದೊಡ್ಡ ಕಲ್ಲುಗಳು ಕಾಣ್ತಾ ಇದೆಯಲ್ಲ, ಇದೆಲ್ಲ ಬಹುಮನಿ ಕಾಲದಲ್ಲಿ ಜಮಖಂಡಿ ನಿರ್ಮಾಣವಾದಂಥ ಹಳೆಯ ಕೋಟೆಯ ಗುರುತುಗಳಿವೆ ಆಕ್ಚುಲಿ.
ಅಂದ್ರೆ ಬಹುಮನಿ ಕಾಲದ, ಬಹುಮನಿ ಸುಲ್ತಾನರ ಕಾಲದ
ಸುಲ್ತಾನರ ಕಾಲ, ಬಿಜಾಪುರ ಆದಿಲ್ ಶಾಹಿಗಳಿಗಿಂತ ಮೊದಲು
ಮೊದ್ಲು. ಅಂದ್ರೆ ಎಷ್ಟು ವರ್ಷ ಹಳೇದ ಅಂತ ಹೇಳ್ಬೋದು ನಾವ್ ಇವಾಗ?
ಒಂದು ಎಂಟುನೂರು ವರ್ಷ.
ಎಂಟ್ನೂರು ವರ್ಷದ ಅದ್ರ ಮೇಲೆ ಇವಾಗ ಕೋಟೆಗಳನ್ನ ಕಟ್ಟಿದ್ರು ಅಂತ.
ಎಸ್ ಹೌದು, ಎಸ್ ಹೌದು, ಎಸ್ ಹೌದು.
ಅಂದಂಗಾಯ್ತು. ಬನ್ನಿ ಬನ್ನಿ ಹೋಗೋಣ, ಹೊರಡೋಣ ಇಲ್ಲಿಂದ. ಮಳೆ ಕೂಡ ಬರ್ತಾ ಇದೆ. ನಮ್ಮ ಜಮಖಂಡಿ ಪ್ರವಾಸ ಮಳೆ ಜೊತೆ ರಾಹುಲ್ ಜೊತೆ ಮುಂದುವರಿತೇವೆ ಬನ್ನಿ. ನಂದಿಕೇಶ್ವರ ಟೆಂಪಲ್ಗೆ ಬಂದಿದ್ದೀವಿ ಜಮಖಂಡಿಲಿ. ನಂದಿಕೇಶ್ವರ ಅಂತ ಹೇಳಿದ್ರೆ ಜಮಖಂಡಿ ಜನತೆಗೆ ಒಂದು ಆರಾಧ್ಯ ದೇವರು ಕೂಡ. ಇವಾಗ ಶ್ರಾವಣ ಮಾಸ ಆಗಿರೋದ್ರಿಂದ ನೀವೆಲ್ಲಾನು ನೋಡ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಜನ ಜಂಗ್ಲಿ ಜಾತ್ರೆ ಆಗಿದೆ. ಯಾಕೆಂತ ಹೇಳಿದ್ರೆ ಈ ಭಾಗದ ಜನತೆ ಪೂಜೆ ಪುರಸ್ಕಾರಗಳು, ಹಬ್ಬ ಹರಿದಿನಗಳಿಗೆ, ವಿಶೇಷ ದಿನಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯನ ಕೊಡ್ತಾರೆ. ಮತ್ತೆ ಈ ದೇವಸ್ಥಾನಕ್ಕೂ ಮತ್ತೆ ಇತಿಹಾಸಕ್ಕೂ ಸಂಬಂಧ ಇದೆ ಅಂತ ಹೇಳಿದ್ರು ರಾಹುಲ್. ರಾಹುಲ್, ಏನಿದು ಸಂಬಂಧ?
ಓಕೆ, ನಾವು ಬಂದಿರೋದು ನಂದಿಕೇಶ್ವರ ದೇವಸ್ಥಾನ ಅಂತ. ಇದೊಂದು ಕಲ್ಯಾಣ ಚಾಲುಕ್ಯ ಟೆಂಪಲ್.
ಓ ಓಕೆ, ಚಾಲುಕ್ಯರ ಕಾಲದ ಹಾಗಾದ್ರೆ.
ಎಸ್, ಹನ್ನೆರಡನೇ ಶತಮಾನದ ಟೆಂಪಲ್. ಈ ಟೆಂಪಲ್ ವಿಶೇಷತೆ ಏನಪ್ಪಾ ಅಂದ್ರೆ ಇದು ಟಿ ತ್ರಿಕೂಟೇಶ್ವರ ಟೆಂಪಲ್. ಇದು ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಟೆಂಪಲ್. ಬಟ್ ಒಂದು ಗರ್ಭಗೃಹವನ್ನ ನಾಶ ಆಗಿದೆ, ಎರಡು ಕಡೆ ಶಿವನೇ ಕಾಣ್ತಾನೆ. ಬಟ್ ನೀವು ಟೆಂಪಲ್ ಆರ್ಕಿಟೆಕ್ಚರ್ ಮೂಲಕ ನೀವು ಕಂಡುಹಿಡ್ಕೋಬಹುದು ಅದು ಯಾವ ಸ್ಥಳದಲ್ಲಿ ಶಿವ ಇದ್ದ, ಯಾವ ಸ್ಥಳದಲ್ಲಿ ವಿಷ್ಣುವನ್ನ ಆರಾಧನೆ ಮಾಡ್ತಿದ್ರು, ಯಾವ ಸ್ಥಳದಲ್ಲಿ ಬ್ರಹ್ಮನನ್ನ ಆರಾಧನೆ ಆರಾಧನೆ ಮಾಡ್ತಾ ಇದ್ರು ಅಂತ ತಿಳ್ಕೊಬೋದು ನೀವು. ಅಲ್ಲಿ ಅಲ್ಲಿ ಬಾಗಿಲುಗಳಿದೆಯಲ್ಲ, ಲಲಾಟ ಅಂತ ಬರುತ್ತೆ, ಹಣೆಪಟ್ಟಿ.
ಹೇಗೆ ಅಂದ್ರೆ ಬನ್ನಿ.
ಸೊ ತೋರಿಸ್ತೇನೆ ನಾನು ನಿಮ್ಗೆ. ನಾವು ಯಾವ ರೀತಿ ಫೈಂಡ್ ಔಟ್ ಮಾಡ್ಬೋದು ಆರ್ಕಿಟೆಕ್ಚರ್ ಟೀಮಲ್ಲಿ ಅಂದ್ರೆ, ಬಾಗಿಲಿನ ಮುಂಭಾಗ ಕಾಣ್ತಾ ಇದೆಯಲ್ಲ, ಅಲ್ಲಿ ಆನೆಗಳ ಚಿತ್ರ ಕಾಣ್ತಾ ಇದೆಯಲ್ಲ, ಅದಕ್ಕೆ ಲಲಾಟ ಅಂತ ಕರೀತಾರೆ. ಲಲಾಟ ಮೀನ್ಸ್ ಹಣೆ. ಹಣೆಯಲ್ಲಿ ಅಕಸ್ಮಾತ್ ಅಲ್ಲಿ ವಿಷ್ಣು, ಆ ನರಸಿಂಹ, ಈ ರೀತಿ ವೈಷ್ಣವ ಪಂಥದ ದೇವರುಗಳ ಮೂರ್ತಿ ಇದ್ರೆ ಅದು ಶಿವ ವೈಷ್ಣವ ದೇವಾಲಯ, ಅಲ್ಲಿ ವಿಷ್ಣುವಿನ ಆರಾಧನೆ ಮಾಡ್ತಾ ಇದ್ರು. ಅಕಸ್ಮಾತ್ ಅಲ್ಲಿ ಗಣಪತಿ, ಶಿವ, ನಂದಿ ಯಾವ್ದಾದ್ರು ಬಂದ್ರೆ ಅಲ್ಲಿ ಶಿವನನ್ನ ಆರಾಧನೆ ಮಾಡ್ತಾ ಇದ್ರು. ಮತ್ತೆ ಬ್ರಹ್ಮನತ್ತು ಬಂದ್ರೆ ಬ್ರಹ್ಮನನ್ನ ಆರಾಧನೆ ಮಾಡ್ತಾರೆ. ಅಕಸ್ಮಾತ್ ಲಕ್ಷ್ಮಿ, ಸರಸ್ವತಿ ಬಂದ್ರೆ ಲಲಾಟದಲ್ಲಿ ಅದು ಶಕ್ತಿ ದೇವಸ್ಥಾನ ಆಗಿರುತ್ತೆ ಅಂತ ನಾವು ಗುರುತು ಮಾಡ್ಬೋದು. ಇದು ತ್ರಿಕೂಟೇಶ್ವರ ದೇವಸ್ಥಾನ. ಮೂರು ಶಿವ, ಬ್ರಹ್ಮ, ವಿಷ್ಣುವನ್ನ ಆರಾಧನೆ ಮಾಡ್ತಾ ಇದ್ರು. ಬಟ್ ಎರಡು ಗರ್ಭಗೃಹ ಇದೆ, ಎಲ್ಲ ದೇವರನ್ನ ಅದ್ಲಿ ಬದ್ಲಿ ಮಾಡಿಬಿಟ್ಟಿದ್ದಾರೆ. ಸೊ ಈಗಲೂ ಕೂಡ ನೋಡ್ಬೋದು. ಇದೇ ದೇವಸ್ಥಾನದಲ್ಲಿ ನಿಮ್ಗೆ ಒಂದು ವೀರ್ಗಲ್ ಸಿಗುತ್ತೆ.
ಹ್ಮ್
ಸೊ ವೀರಗಲ್ ಅಂದ್ರೆ ಹೋರಾಟದಲ್ಲಿ ಅಲ್ಲಿ ನೋಡಿದ್ವಿ ನಾವು ಅಪ್ಪಾಸಾಹೇಬ್ ಬಾವಿ ಹತ್ರ, ಅದೇ ರೀತಿ ಒಂದು ಬೃಹತ್ತಾದ ಒಂದು ವೀರಗಲ್ ಸಿಗುತ್ತೆ ನಿಮ್ಗೆ.
ಹ್ಮ್ ಓಕೆ
ಅಲ್ಲಿ ನೋಡ್ಬೋದು, ಆ ಕಡೆ ಕಾಣ್ತಾ ಇದೆ ನೋಡಿ ನಿಮ್ಗೆ. ದೇವಸ್ಥಾನದಲ್ಲಿ ಈಗಲೂ ಕೂಡ ರಕ್ಷಣೆ ಮಾಡಿದ್ದಾರೆ. ಬಟ್ ಇಲ್ಲಿ ಕೂಡ ನಿಮ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ ಅದನ್ನ ದೇವರಂತ ಪೂಜೆ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಕಾಣ್ತಾ ಇದೆ, ಕಾಣ್ತಾ ಇರ್ಬೋದು. ಇದು ವೀರಗಲ್ಲು. ಇಲ್ಲಿ ಜಮಖಂಡಿಲಿ ನಡೆದ ಯಾವುದೋ ಒಂದು ಕಾಳಗದಲ್ಲಿ, ಯುದ್ಧದಲ್ಲಿ ಹೋರಾಟ ಮಾಡಿ ಮಡಿದ ವೀರರ ನೆನಪಿಗಾಗಿ ಇದು ಮಾಡಿರ್ತಾರೆ.
ಓಕೆ
ಇಲ್ಲಿ ಕಾಣ್ತಾ ಇದೆಯಲ್ಲ ಇವರೆಲ್ಲ, ಇಲ್ಲಿ ಕಾಣ್ತಾ ಇರೋರೆಲ್ಲ ಇವರು ಹನು ಹನುಮಂತರ ತರ ಆ, ಪೂಜೆ ಇದು ಭಕ್ತಿಯಿಂದ ಕೂತ್ಕೊಂಡಿರೋರು. ಇಲ್ಲಿ ಏನ್ ಕಾಣ್ತಾ ಇದಾರಲ್ಲ ಇವರು ರಂಬೆ, ಊರ್ವಶಿ, ಮೇನಕೆ ಇವರು. ಇವನೇನ್ ಇರ್ತಾನಲ್ಲ ವೀರ, ಇವನ ಇವನ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಅವರು, ರಂಬೆ, ಊರ್ವಶಿ, ಮೇನಕೆ ಅಂದ್ರೆ. ಇಲ್ಲೆಲ್ಲ ಕಾಣ್ತಾ ಇದೆಯಲ್ಲ ಅವರೆಲ್ಲ ಅವರನ್ನ ವಿವಿಧ ವಾದ್ಯಗಳಿಂದ ಸ್ವಲ್ಪ ವೈಭವದಿಂದ ಅವರನ್ನ ಸ್ವರ್ಗಕ್ಕೆ ಕರೆದುಕೊಂಡು ಹೋಗುವಂತ ಚಿತ್ರಣವನ್ನ ವೀರಗಲ್ಲುಗಳಲ್ಲಿ ಚಿತ್ರಿಸಿರ್ತಾರೆ. ಸೊ ಅದನ್ನ ಇದು ಹೇಳ್ತ
ಓಕೆ, ವೀರಗಲ್ಲ ಅಂತ ಹೇಳಿದಾಗ ನೋಡಿದ ತಕ್ಷಣ ವೀರ ಮರಣ ಹೊಂದಿದೆ, ಯಾವ ರೀತಿಯಾಗೂ ಸ್ವರ್ಗಕ್ಕೆ ಹೋದ್ರು ಅಂತ ಹೇಳಿದ್ರು ಅಂತ ಹೇಳಿ.
ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ ಅನ್ನೋದನ್ನ ವಿವರಣೆ ಮಾಡುತ್ತೆ ಇಲ್ಲಿ.
ಅಂದ್ರೆ ಇಲ್ಲಿ ತುಂಬಾ ವಿ ಅಲ್ಲೇ ನೋಡಿದ್ವಿ ವೀರ ಮಾತೆಯದ್ದು ಒಂದು ವೀರಗಲ್ ನೋಡ್ದು, ಇಲ್ಲಿ ವೀರರದ್ದು ನೋಡ್ದು.
ವೀರ
ಅಂದ್ರೆ ಸಾಕಷ್ಟು ಯುದ್ಧ ಭೂಮಿ ಯುದ್ಧಗಳು ನಡೆದಿದೆ ಅಂದ್ರೆ.
ಯುದ್ಧಗಳು ನಡೆದಿರುವಂತ ಇದು ಸಾಕ್ಷಿಗಳು ಆಕ್ಚುಲಿ.
ಓಕೆ, ಆ ಯುದ್ಧದ ಕತೆ ಕೇಳ್ಬೇಕು ನಾನು ನಿಮ್ ಜೊತೆ, ಖಂಡಿತ ಕೇಳ್ತೀನಿ ಬನ್ನಿ. ಯಾಕೆಂದ್ರೆ ಜಮಖಂಡಿ ನೋಡುವಂಥದ್ದು ತುಂಬಾ ಇದೆ. ಬಟ್ ಇಲ್ಲಿ ಕೇಳೋಣ ಅನ್ಕೊಂಡೆ, ತುಂಬಾ ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಹಂಗೆ ವಾಯ್ಸ್ ಬರಲ್ಲ ಅಂತ ಹೇಳಿ ಮುಂದೆ ಹೋಗಿ ಮಾತಾಡೋಣ.
ಇದು ನಂದಿಕೇಶ್ವರ ದೇವಸ್ಥಾನದ ಹೊರಭಾಗದಲ್ಲಿ ಕಂಡುಬರುವಂತಹ ದ್ವಾರಪಾಲಕರಂತ ಕರೀತಾರೆ. ಒಂದ್ ಸೈಡು ಪುರುಷನ ವಿಗ್ರಹ ಇದೆ, ಒಂದ್ ಸೈಡು ಮಹಿಳೆಯ ವಿಗ್ರಹ ಇದೆ. ಇವು ಬೃಹತ್ತಾದ ಮೂರ್ತಿಗಳಾಗಿದ್ದು ಉತ್ತಮ ಕೆತ್ತನೆಯನ್ನು ಕೂಡ ಹೊಂದಿದೆ.
ಓಕೆ, ಓ, ದ್ವಾರಪಾಲಕರು ಎಲ್ಲಾ ಕಡೆ ನಾವು ನೋಡ್ತೀವಿ, ಈ ಜಯ ವಿಜಯ ಆ ಥರ ಜೆಂಟ್ಸ್ ನೋಡ್ತೀವಿ.
ಹಾ, ಇಲ್ಲಿ ವಿಶೇಷ ಹಾ
ಇಲ್ಲಿ ನೋಡಿದ್ರೆ ಮಹಿಳೆ ಇದೆಯಲ್ಲ.
ಪುರುಷ ಮತ್ತು ಮಹಿಳೆ ಇದ್ದಾರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.